ಆ ಬಡ ಜನರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ನೀವ್ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ನೀವೇ ಹೇಳ್ಬೋದಲ್ಲ, ತಪ್ಪು ಮಾಡಿದ್ದೀರಿ ಸಿದ್ದರಾಮಯ್ಯನವರೇ, ಇದು ಸರಿ ಇಲ್ಲ, ದಯವಿಟ್ಟು ಆ ಸೈಟ್ಗಳನ್ನ ವಾಪಸ್ ಕೊಟ್ಬಿಡಿ, ಆಗ ನಿಮ್ಮ ಕಪ್ಪು ಚುಕ್ಕೆ ಬಹುಶಃ ಹೋಗ್ಬಿಡ್ಬೋದು. ಹೋಗೋದಿಲ್ಲ, ಹೇಳ್ತೀನಿ ಮುಂದಕ್ಕೆ, ಹೋಗ್ಬಿಡ್ಬೋದು ಅಂತ ಯಾವ್ದು ಹೇಳ್ಬೇಕಾಗಿತ್ತು. ಆ ದಲಿತರ ಹಣ ವಾಪಸ್ ಕೊಟ್ಬಿಡಿ ಅವ್ರಿಗೆ ಹೇಳ್ಬೋದಾಗಿತ್ತು, ನೀವು ಹೇಳಲಿಲ್ಲ. ಇಲ್ಲಿ ಪ್ರಶ್ನೆ ಇರೋದು 14 ಸೈಟ್ ಅಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಬೇಕಲ್ರು. ಇಲ್ಲಿ 14 ಸೈಟು Hublot ವಾಚ್ ಬಂದಿತ್ತು, ಗೊತ್ತಿರ್ಬೇಕು ನಿಮ್ಗೆ. ಯಾರೋ Hublot ವಾಚ್ ಅನ್ನು ಕದ್ಬಿಟ್ಟಿದ್ರು. ಅದನ್ನ ಬಹಳ ಈ ರಾಜ್ಯದ ಪ್ರಥಮ ಪ್ರಜೆ ಅಲ್ವೇ, ಅವರು ಕೊಟ್ರೆ ನಮಗೆ ಒಳ್ಳೆ ಹೆಸರು ಬರ್ತದಂತ ಯಾರೋ ಕಳ್ಳ ಒಂದು ವಾಚನ್ನು ತಂದು ಮುಖ್ಯಮಂತ್ರಿಗಳಿಗೆ ಕೊಟ್ಬಿಟ್ಟ. ಅವ್ರು ಹಾಕೊಂಡು ಮೆರಿತಾ ಇದ್ರು. ಅದನ್ನ ಈ ಕುಮಾರಸ್ವಾಮಿ ಅಂತವ್ರು ಯಾರೋ ಕಂಡಿಡಿದ್ಬಿಟ್ರು. ಅರೆ ಈ ಕದ್ದು ವಾಚನ್ ತಂದು ಇವ್ರು ಹಾಕೊಂಡು ಓಡಾಡ್ತಾವ್ರೆ ಅಂತ ಕೇಳಿದ್ರು. ಬಹಳ ತೊಂದರೆ ಶುರುವಾಯ್ತು ಅವ್ರಿಗೆ. ಇಮಿಡಿಯೇಟ್ಲಿ ಇಲ್ಲ ಅದು ಅಲ್ಲಿ ಬಂತು, ನನಗೆ ಇವ್ರು ಕೊಟ್ರು, ಏನೇನ್ ಸೊಬು ಹೇಳಿದ್ರು ಆಗೋಲ್ಲ. ಕೊನೆಗೇನಾಯ್ತು, ಅದು ಪ್ರೂವ್ ಆಗೋ ಪರಿಸ್ಥಿತಿ ಬಂದಾಗ ಹೋದ್ರು ಸ್ಪೀಕರ್ಗೆ ಹೇಳಿ Hublot ವಾಚನ್ನು ತಂದು ಈ ಅಸೆಂಬ್ಲಿಯಲ್ಲಿ ಸರೆಂಡರ್ ಮಾಡ್ಬಿಟ್ರು. ಈಗ ಅದನ್ನ ಅಸೆಂಬ್ಲಿಯಲ್ಲಿ ಇಟ್ಕೊಂಡು ಕೂಳ್ತಾವ್ರೆ. ಈ 14 ಸೈಟ್ಗಳನ್ನು ಅದೇ ರೀತಿ ಮಾಡ್ಬಿಡೋಣ ಅಂತ ತಿಳ್ಕೊಂಡ್ರು. ಈ ಸೈಟ್ಗಳನ್ನ ಕೊಟ್ಬಿಟ್ರೆ ನಾನು ಖುಲಾಸೆ ಆಗೋಗ್ತೀನಿ ಅಂತ. ಆಗೋದಿಲ್ಲ. ಯಾಕೆ ಅಂತಂದ್ರೆ ಈ ಸೈಟ್ಗಳು ಕೊಟ್ಟರು ಕೂಡ ಇನ್ನೂ 3000 ಸೈಟ್ಗಳು ಇವರ ಹಿಂದೆ ಇರೋರು, ಮುಂದೆ ಇರೋದು, ಅಕ್ಕದಲ್ಲಿರೋರು, ಪಕ್ಕದಲ್ಲಿರೋರು ಎಲ್ಲ ತಗೊಂಡಿದ್ದಾರೆ. ಅದರಿಂದ ಇದು ದೊಡ್ಡ ಹಗರಣ. 5,000ದಿಂದ 6,000 ಕೋಟಿ.